ಇಲ್ಲಿ ನಾನು 3/4 ಬಟ್ಲಾಗಷ್ಟೇ ಹುರ್ಕಡ್ಲೆ ಅಥವಾ ಪುಟಾಣಿಯನ್ನು ತೊಗೊಂಡೀನಿ ರೀ. ಈಗ ಇದನ್ನು ಫೈನ ಪೌಡ್ರ್ ಮಾಡಿಬಿಟ್ಟು ತೊಗೋತೀನಿ. ಸಣ್ಣ ಈರುಳ್ಳಿ ಇದ್ದು ರೀ, ಆ ಐದು ಈರುಳ್ಳಿಯನ್ನು ತೊಗೊಂಡಿದ್ದೆ, ಅದನ್ನು ಉದ್ದುದ್ದಾಗಿ ಈ ರೀತಿ ತೆಳುವಾಗಿ ಕಟ್ ಮಾಡಿಬಿಟ್ಟು ತೊಗೊಂಡೀನಿ ರೀ. ಈಗ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಪುಟಾಣಿಯನ್ನು ಫೈನ್ ಪೌಡ್ರ್ ಮಾಡ್ಕೊತೀನಿ ನೋಡಿರಿ. ನೋಡಿ, ಒಂಚೂರು ತರಿ ತರಿ ಉಳಿಲಾರ್ದಂಗೆ ಈ ರೀತಿ ನೋಡಿ ಫೈನ ಪೌಡ್ರ್ ಆಗ್ಬೇಕ್ರಿ. ಈಗ ಇದನ್ನು ಈ ಪ್ಲೇಟಿಗೆ ಹಾಕೋತೀನಿ ರೀ ನಾನು. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ. ಅದೇ ಮಿಕ್ಸಿ ಜಾರಿಗೆ ಒಂದು 6 ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಈಗ ಇದನ್ನು ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ಟು ತಗೋರಿ, ನೀರು ಹಾಕ್ದೇ ಗ್ರೈಂಡ್ ಮಾಡಿ ತೊಗೋಬೇಕ್ರಿ ಇದನ್ನು. ನೋಡಿ, ಖಾರನೂ ರೆಡಿ ಆಗ್ಯದ ರೀ. ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಉದ್ದುದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾ ಇದ್ದೀನಿ. ಇವತ್ತು ನಾನು ಕಡಲೆ ಹಿಟ್ಟನ್ನು ಬಳಸ್ತೇನೆ. ಈ ಈರುಳ್ಳಿ ಪಕೋಡಾನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದಕ್ಕೆ 1 ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಓಮ್ ಕಾಳನ್ನು ಹಾಕ್ತಾ ಇದ್ದೀನಿ ರೀ. ನೋಡಿ, ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಸ್ವಲ್ಪ ಬೇರೆ ರೀತಿಯಲ್ಲೂ ಚೇಂಜ್ ಮಾಡಿ ಮಾಡ್ಬೋದು. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ಆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕಿದ್ದೀನಿ. ಇಲ್ಲ ಇದು ನಮಗೆ ಜಾಸ್ತಿ ಖಾರ ಅನ್ನಿಸ್ತಿತ್ತಂದ್ರೆ ನೀವು ಏನು ಮಾಡ್ಬೋದು, ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. 4 ಸ್ಪೂನ್ ಆಗಷ್ಟೇ, ಏನು ಸಣ್ಣ ಸ್ಪೂನಿಂದ 4 ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಈಗ ಈ ಹುರಿಗಡಲೆ ಹಿಟ್ಟು ಅಥವಾ ಪುಟಾಣಿ ಹಿಟ್ಟನ್ನು ಹಾಕ್ತೀನಿ ನೋಡಿರಿ. ಈಗ ಫಸ್ಟ್ ಇಷ್ಟು ಇಟ್ಕೊಂಡಿನಿ ರೀ, ಇನ್ನೊಂದು 2 ಸ್ಪೂನ್ ಆಗಷ್ಟು ಫಸ್ಟ್ ಹಾಗೆ ಮಿಕ್ಸ್ ಮಾಡಿಬಿಟ್ಟು ನೋಡ್ತೀನಿ ರೀ. ಅದನ್ನು ಹಿಟ್ಟು ಹಿಡಿಸ್ತದಂದ್ರೆ ಆಮೇಲೆ ನಾನು ಹಾಕಿಬಿಟ್ಟು ತೊಗೋತೀನಿ ನೋಡಿರಿ. ನೋಡಿ, ಆ ಈರುಳ್ಳಿನೂ ನೀರು ಬಿಡ್ತದ ನೋಡಿರಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ತೊಗೋರಿ. ಆ ಹಿಟ್ಟನ್ನು ಹಿಡಿಸ್ತದ್ರಿ, ಆ ಹಿಟ್ಟನ್ನು ಹಾಕಿಬಿಡ್ತೀನಿ ನೋಡಿರಿ ನಾನು. ನೋಡಿ, 3/4 ಬಟ್ಲಾಗಷ್ಟೇ ಪುಟಾಣಿ ಅಥವಾ ಹುರುಗಡ್ಲೆ ಪೌಡ್ರನ್ನು ಹಾಕಿದ್ದೀನಿ ರೀ ನಾನು. ನೋಡಿ, ಎಲ್ಲ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೋಡಿ, ಆ ಮಿಕ್ಸಿ ಜಾರ್ನಲ್ಲೇ ನೀರನ್ನು ತೊಗೊಂಡಿದ್ದೀನಿ. ಒಂದು 3-4 ಸ್ಪೂನ್ ಆಗಷ್ಟು ಅಷ್ಟೇ ನೀರು ತಗೋ. ಇಲ್ಲಿ ಸೋಡಾದು ಬಳಸ್ತೇನೆ, ಗಟ್ಟಿಯಾಗಿಯೇ ಕಲಿಸ್ಬಿಟ್ಟು ತೊಗೋಬೇಕು ನೋಡ್ರಿ. ನೋಡಿ, ಎಷ್ಟೋ ಸಲ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟಿರಲ್ಲ, ಈ ರೀತಿ ಪುಟಾಣಿ ಅಥವಾ ಹುರುಗಡ್ಲೆ ಪೌಡ್ರನ್ನ ಹಾಕ್ಬಿಟ್ಟು ನೀವು ಪಕೋಡಾನ ಮಾಡ್ಬೋದು ರೀ. ತುಂಬ ಕ್ರಿಸ್ಪಿಯಾಗಿ, ತುಂಬ ಫಳ್ಳಾಗಿ, ತುಂಬ ಚೆನ್ನಾಗಿ ಬರ್ತಾವ್ರಿ. ನೋಡಿ, ಒಂದು 5 ನಿಮಿಷ ತೆಗೆದಿಡ್ತೀನಿ ರೀ ಅನ್ಕತಕ. ನೋಡಿರಿ, ಎಣ್ಣೆನ ಕಾಯ್ಲಿಕ್ಕಿಟ್ಟಿದ್ದೆ, ಎಣ್ಣೆನೂ ಚೆನ್ನಾಗಿ ಕಾಯ್ದದ. 5 ನಿಮಿಷಗಳ ನೋಡಿರಿ, ನಾನು ಚಿಕ್ಕ ಚಿಕ್ಕ ಪಕೋಡಗಳನ್ನ ಹಾಕೋತಾ ಇದ್ದೀನಿ ನೋಡಿರಿ. ಬೇಗನೇನು ಕರೆದು ಬಿಡ್ತಾವು ನೋಡಿ, ತುಂಬಾ ಚೆನ್ನಾಗಿ ಬರ್ತಾವ್ರಿ. ನೀವು ಕಡಲೆಬೇಳೆ ಹಿಟ್ಟನ್ನು ಹಾಕಿ ಮಾಡಿರ್ತೀರಿ, ಈ ರೀತಿ ಪುಟಾಣಿ ಅಥವಾ ಹುರುಗಡ್ಲೆ ಹಿಟ್ಟನ್ನು ಹಾಕಿನೂ ಮಾಡಿ ನೋಡಿರಿ. ನೋಡಿ, ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತಗೊಳ್ಳೋಣ್ರಿ. ನೋಡಿ, ಮತ್ತು ಈರುಳ್ಳಿ Pakoda ಯಾರಿಗೆಲ್ಲ ಇಷ್ಟ ಅಂತ ಹೇಳಿನೂ ನೀವು ಕಮೆಂಟ್ ಮಾಡ್ತೀರಿ ಸರಿ. ನೋಡಿ, ಈ ರೀತಿ ಕಡಲೆ ಹಿಟ್ಟು ಕಡಲೆಬೇಳೆ ಹಿಟ್ಟಿಲ್ಲ ಅಥವಾ ಸಂಜೆಗೆ ನಿಮಗೆ ಟೀ ಜೊತೆ Snacks ಬೇಕಾದರೂ ಈ ರೀತಿ ದಿಢೀರಾಗಿ ಮಾಡ್ಕೊರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದವು, ತುಂಬಾ ಕ್ರಿಸ್ಪಿ ಆಗ್ಯಾವ್ರಿ, ಟೇಸ್ಟ್ ತುಂಬಾ ಚೆನ್ನಾಗದ್ರಿ. ನೋಡಿ, ನಾನು ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಈರುಳ್ಳಿ Pakoda ರೆಡಿ ಆಗ್ಯಾವ್ರಿ. ಈ ಈರುಳ್ಳಿ Pakora recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.